ಭಾರತ ದೇಶ ಅಷ್ಟೇ ಅಲ್ಲದೆ ವಿದೇಶದಲ್ಲಿಯೂ ಸಹ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಅದನ್ನ ಬೆಳೆಸುವಂತ ಶಕ್ತಿ ಇರುವ ಉತ್ತರ ಕರ್ನಾಟಕ ಭಾಗದ ಏಕೈಕ ವ್ಯಕ್ತಿ ಎಂದ್ರೆ ಅದು ಡಾಕ್ಟರ್ ಅಬ್ದುಲ್ ಖದೀರ್ ಅವರು ಮಾತ್ರ ಎಂದು ಭಾಲ್ಕಿ ಹಿರೇಮಠ ಸಂಸ್ಥಾನದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮಾತನಾಡಿ ತಿಳಿಸಿದರು. ನಗರದ ಚನ್ನಬಸವ ಪಟ್ಟದೇವರ ಜಿಲ್ಲಾ ರಂಗಮಂದಿರದಲ್ಲಿ ಕೈಗೊಳ್ಳಲಾದ ಶಾಹೀನ್ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥ ಡಾಕ್ಟರ್ ಅಬ್ದುಲ್ ಖದೀರ್ ಅವರಿಗೆ ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯದಿಂದ ಪ್ರತಿಷ್ಠಿತ ರಾಷ್ಟ್ರೀಯ ಶ್ರೇಷ್ಠ ಪ್ರಶಸ್ತಿ ಬಂದ ಹಿನ್ನೆಲೆ ಹಮ್ಮಿಕೊಳ್ಳಲಾದ ಅಭಿನಂದನಾ ಸಮಾರಂಭದಲ್ಲಿ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಅಬ್ದುಲ್ ಖದೀರ್ ಅವರ ನೇತೃತ್ವದಲ್ಲಿ ಶಾಹೀನ್ ಶಿಕ್ಷಣ ಸಂಸ್ಥೆಯು ಬಸವಣ್ಣನ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಬಡವರಿಗೆ, ಹಿಂದುಳಿದವರಿಗೆ, ಶೋಷಿತ ಸಮುದಾಯಗಳ ಶ್ರೇಯೋ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದೆ ಎಂದು ನುಡಿದರು. ಖದೀರ್ ಅವರು ಹಿಂದೂ ಮುಸ್ಲಿಂ ಸಮುದಾಯಗಳ ನಡುವೆ ಸೇತುವೆಯಂತೆ ಕೆಲಸ ಮಾಡ್ತಾ ಇದ್ದಾರೆ. ಗುಟ್ಕಾ, ಸಿಗರೇಟ್ ಸೇರಿದಂತೆ ಮಾದಕ ವಸ್ತುಗಳು ನಿಷೇಧವಾಗಬೇಕು, ಆಡಂಬರದ ಮದುವೆ ಹಾಗೂ ಕಾರ್ಯಕ್ರಮಗಳು ನಿಲ್ಲಬೇಕು ಎಂಬ ನಿಟ್ಟಿನಲ್ಲಿ ಅವರು ಮಾಡುತ್ತಿರುವ ಕಾರ್ಯ ನಿಜಕ್ಕೂ ಶ್ಲಾಘನೀಯವಾಗಿದೆ. ಅವರ ಈ ಕಾರ್ಯದಲ್ಲಿ ನಾವು ಸಹ ಕೈ ಜೋಡಿಸೋಣ. ಖದೀರ್ ಅವರ ಸೇವಾ ಕಾರ್ಯ ಹೀಗೆ ಮುಂದುವರಿಯಲಿ, ಇನ್ನೂ ಉನ್ನತ ಮಟ್ಟದ ಪ್ರಶಸ್ತಿಗಳು ಅವರಿಗೆ ದೊರಕಲಿ ಎಂದು ಈ ಮೂಲಕ ಆಶೀರ್ವದಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಅವರು ಮಾತನಾಡಿ, ಕೇವಲ ಹದಿನೇಳು ವಿದ್ಯಾರ್ಥಿಗಳಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ರಾರಂಭವಾದ ಶಾಹೀನ್ ಶಿಕ್ಷಣ ಸಂಸ್ಥೆ ಇವತ್ತು ದೇಶದೆಲ್ಲೆಡೆ ನೂರ ನಲವತ್ತಕ್ಕೂ ಅಧಿಕ ಶಿಕ್ಷಣ ಸಂಸ್ಥೆಗಳಲ್ಲಿ ನಲವತ್ತೈದು ಸಾವಿರ ವಿದ್ಯಾರ್ಥಿಗಳನ್ನು ಒಳಗೊಂಡಿದೆ. ಇದು ಇಡೀ ಬೀದರ್ ಜಿಲ್ಲೆ ಹೆಮ್ಮೆ ಪಡುವ ವಿಚಾರ ಕೂಡ ಆಗಿದೆ. ಈ ಹಿಂದೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಫಲಿತಾಂಶ ಪ್ರಕಟವಾದ ಸಮಯದಲ್ಲಿ ನಮ್ಮ ಬೀದರ್ ಜಿಲ್ಲೆ ಮೂವತ್ತು ಮೂವತ್ತೆರಡನೇ ಸ್ಥಾನದಲ್ಲಿರುವುದನ್ನ ನಾವು ನೋಡುತ್ತಿದ್ದೆವು. ಆದರೆ ಇವತ್ತು ನೀಟ್ ಫಲಿತಾಂಶದಲ್ಲಿ ಬೀದರ್ ಜಿಲ್ಲೆ ಮೂರನೇ ಸ್ಥಾನ ಪಡೆದಿದೆ ಎಂದು ಹೇಳಲು ನಿಜಕ್ಕೂ ಖುಷಿಯಾಗಿದೆ ಎಂದು ತಿಳಿಸಿದರು. ಹಣವಂತರ ಮಕ್ಕಳಿಗೆ ಮಾತ್ರ ಮೆಡಿಕಲ್ ಸೀಟ್ ದೊರೆಯುತ್ತದೆ ಎಂಬ ಕಾಲಘಟ್ಟದಲ್ಲಿ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಮಕ್ಕಳಿಗೂ ಉಚಿತವಾಗಿ ಹಾಗೂ ಗುಣಮಟ್ಟದ ಶಿಕ್ಷಣ ನೀಡುವ ಮೂಲಕ ಬಡವರ ಮಕ್ಕಳಿಗೂ ಎಂಬಿಬಿಎಸ್ ಸೀಟ್ ದೊರೆಯುವಂತೆ ಮಾಡಿದ ಅಬ್ದುಲ್ ಖದೀರ್ ಅವರ ಕಾರ್ಯ ಇಡೀ ಸಮಾಜಕ್ಕೆ ಆದರ್ಶವಾಗಿದೆ ಎಂದು ಶ್ಲಾಘನೀಯ ವ್ಯಕ್ತಪಡಿಸಿದರು. ಅಭಿನಂದನೆ ಸ್ವೀಕರಿಸಿ ಡಾಕ್ಟರ್ ಅಬ್ದುಲ್ ಖದೀರ್ ಅವರು ಮಾತನಾಡಿ, ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾಲಯದಿಂದ ಪ್ರಶಸ್ತಿ ಬಂದ ಹಿನ್ನೆಲೆ ಬೀದರ್ ಮಹಾನಗರದ ಜನತೆ ಇಂದು ನನ್ನನ್ನು ಸನ್ಮಾನಿಸಿ ಅಭಿನಂದಿಸ್ತಾ ಇದ್ದಾರೆ. ಅಲಿಗಢ ವಿಶ್ವವಿದ್ಯಾಲಯ ನೀಡಿರುವ ಈ ಪ್ರಶಸ್ತಿ ಇದು ಕೇವಲ ನನಗೆ ದೊರೆತದ್ದಲ್ಲ, ಬೀದರ್ ಜಿಲ್ಲೆಯ ಜನತೆಗೆ ಹಾಗೂ ಇಡೀ ಶಾಹೀನ್ ಶಿಕ್ಷಣ ಸಂಸ್ಥೆಗೆ ದೊರೆತದ್ದು. ಬೀದರ್ ಜನತೆಯ ಸಹಕಾರದೊಂದಿಗೆ ಜಿಲ್ಲೆಯ ಹೆಸರನ್ನ ಇನ್ನಷ್ಟು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯೋಣ. ಜಿಲ್ಲೆಯ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಕೆಲಸ ಮಾಡೋಣ ಎಂದು ನುಡಿದರು. ಈ ಸಂದರ್ಭದಲ್ಲಿ ಬಸವ ಯೋಗಾಶ್ರಮದ ಡಾಕ್ಟರ್ ಸಿದ್ದರಾಮ್ ಬೆಲ್ದಾಳ್ ಶರಣರು, ಬಸವ ಸೇವಾ ಪ್ರತಿಷ್ಠಾನದ ಡಾಕ್ಟರ್ ಗಂಗಾಂಬಿಕಾ ಅಕ್ಕ, ಅಣದೂರ್ನ ಜ್ಞಾನಸಾಗರ ಭಂತೇಜಿ, ಸೆಂಟ್ ಜೋಸೆಫ್ ಶಿಕ್ಷಣ ಸಂಸ್ಥೆಯ ಫಾದರ್ ವಿಲ್ಸನ್, ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಅಭಿನಂದನಾ ಸಮಿತಿ ಅಧ್ಯಕ್ಷ ಬಸವರಾಜ ಜಾಬ್ ಶೆಟ್ಟಿ, ಪ್ರೊಫೆಸರ್ ಸಿದ್ದರಾಮಪ್ಪ ಮಾಸಿಮಾಡೆ, ಡಾಕ್ಟರ್ ಬಲ್ಬೀರ್ ಸಿಂಗ್, ಡಾಕ್ಟರ್ ರಜನೀಶ್ ವಾಲಿ, ಸೋಮಶೇಖರ್ ಬಿರಾದರ್ ಚಿದ್ರಿ, ಅಭಿನಂದನಾ ಸಮಿತಿಯ ಕಾರ್ಯದರ್ಶಿ ಸುರೇಶ ಚನ್ಶೆಟ್ಟಿ ಹಾಗೂ ಕೋಶಾಧ್ಯಕ್ಷ ಶಿವಶಂಕರ್ ಟೋಕರಿ ಸೇರಿದಂತೆ ಇನ್ನಿತರರು ಇದ್ದರು.
ಬಹಳ ಖುಷಿ ಅದ, ಸಂತೋಷದ. ಇವತ್ತ ಬಹುತೇಕ ನನಗನಿಸ್ತದ, ನನ್ನ ಕರ್ನಾಟಕದ ನಾನು ಪೂರ್ಣ ಸ್ಟಡಿ ಹೇಳಲ್ಲ, ಬಹುತೇಕ ಉತ್ತರ ಕರ್ನಾಟಕದಾಗ, ಉತ್ತರ ಕರ್ನಾಟಕ ಭಾಗದಾಗ ಭಾರತದ ದೇಶಾದ್ಯಂತ ಅಲ್ಲದೆ ಹೊರದೇಶದಲ್ಲಿನೂ ಶಿಕ್ಷಣ ಸಂಸ್ಥೆಗಳು ನಡೆಸಂಥ ಒಂದು ಕೇಂದ್ರ ಬಿಂದು ಯಾರಾದರೂ ಇದ್ರೆ ಅವ್ರು ಅಬ್ದುಲ್ ಖದೀರ್ ಅದ ಅಂತ ನಾನು ಭಾಳ ಹೆಮ್ಮೆಯಿಂದ, ಭಾಳ ಖುಷಿಯಿಂದ, ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛಪಡ್ತಾ ಇದ್ದೀನಿ. ಅಂಥ ಶಾಹೀನ್ ಶಿಕ್ಷಣ ಸಂಸ್ಥೆ ಇವತ್ತ ಬರೇ ಶಿಕ್ಷಣ ಸಂಸ್ಥೆ ಅಷ್ಟೇ ಅಲ್ಲ, ಬಡವರ ನೋಡಿ ಅವ್ರ ದಯ, ಪ್ರೇಮ, ಪ್ರೀತಿ ಭಾಳ. ಯಾ ಬಡವರು ಇದ್ರಂದ್ರೆ ಫೀಸಿನಲ್ಲಿ ಕಡಿಮೆ ಮಾಡ್ತಾರ, ಅರ್ಧ ತಗೋತಾರ, ಉಚಿತ ತಗೋತಾರ. ಇದು ಬಹಳ ಮಹತ್ವದ್ದು. ಬಸವಣ್ಣನ ತತ್ವ ಅಂದ್ರೆ ಇದೆ, ಯಾರಿಗ್ಯಾರು ಇಲ್ಲ ಅವ್ರಿಗೆ ಸಹಾಯ ಮಾಡೋದೇ ನಿಜವಾದ ದೇವ್ರ ಕೆಲಸ, ನಿಜವಾದ ದೇವ್ರ ಕೆಲಸ. ಅಂಥ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೆ. ಬಹುತೇಕ ಹಿಂದೂ ಮುಸ್ಲಿಂ ಏನದಲ್ಲ, ಅದಕ್ಕೊಂದು ಬ್ರಿಡ್ಜ್ ಆಗಿ ಅವರು ಸೇವೆ ಮಾಡ್ತಾ ಇದ್ದಾರೆ. ಬಹಳ ಖುಷಿ ಅದ. ಎಲ್ಲರೂ ಯಾರೂ ಹಿಂದಲ್ಲ, ಯಾರೂ ಮುಂದೆ, ಎಲ್ಲರೂ ಸಮರಸದಿಂದ, ಸಾಮರಸ್ಯದಿಂದ. ನೋಡು ಅವ್ರ ವಿಚಾರಗಳು, ಗುಟ್ಕಾ ಬಂದಾಗ್ಬೇಕು, ಬೀಡಿ ಸಿಗರೇಟ್ ಬಂದಾಗ್ಬೇಕು, ಮತ್ತು ಮದುವೆ ಮದುವೆ ನಾವು ಎಷ್ಟು ಸಿಂಪಲ್ ಮಾಡಂತ ಹೇಳ್ತೀವಿ, ಎಷ್ಟು ಹೇಳತ್ತಿದೀವಿ ಅಷ್ಟು ಅದ್ಧೂರಿ ಆಗ್ಲತ್ತಾವ.
ಹಲೋ.
ಅದು ಯಾಕೋ ಏನೋ ಗೊತ್ತೇ ಇಲ್ಲ. ಸಣ್ಣ ಸಣ್ಣ ಒಂದು ತೊಟ್ಲು ಕಾರ್ಯಕ್ರಮ ಇದ್ದರು ದೊಡ್ಡ ಒಂದು ಮನ್ಯಾಗ ಪಡ್ಸಲ್ಯಾಗ ತೊಟ್ಲು ಕಾರ್ಯಕ್ರಮ ಆಗ್ತಿದ್ವು.
ಹಾಂ, ನಮಸ್ತೆ. ಹಾಂ, ಹಾಕ್ತೇನೆ. ಈಗಿಂದು ಹಾಕ್ಬೇಕು ರೀ? ಈಗ ಈಗ ಹಾಕ್ಲಾ, ಮುಂಜಾನೆ ಹಾಕಲಿ?
ಆದ್ರೆ ಇವತ್ತು ಒಂದು ತೊಟ್ಲು ಕಾರ್ಯಕ್ರಮ ಇದ್ರೂ ದೊಡ್ಡ ದೊಡ್ಡ ಇದ್ರಾಗ ನಡೆದ.
ಹ್ಞೂ, ಆಯ್ತು ತಗೋರಿ.
ಅದಕ್ಕೆ ಅವ್ರ ವಿಚಾರಧಾರೆಗಳಿಗೆ ನಮ್ಮದು ಸಹಮತದ, ನಿಮ್ಮ ಇದಕ್ಕೆ ನಾವು ಕೈ ಜೋಡಿಸ್ತೀವಿ.
ಹಾಂ ರೀ, ಹಾಕ್ತೇನೆ ತಗೋ.
ಅದನ್ನು ಭಾಳ ಸರಳವಾಗಿ ಸಹಜವಾಗಿ ನಾವೆಲ್ಲರೂ ಸೇರಿ ಅದಕ್ಕೆ ಪ್ಲ್ಯಾನ್ ಮಾಡೋಣ.
ಹಾಕ್ತೇನೆ, ಈಗ ಹಾಕ್ತೇನೆ ನೋಡಿರಿ. ಹಾಂ ರೀ.
ಅದು ನೀವನ್ನೋದು ನೂರಕ್ಕೆ ನೂರು ಸತ್ಯ. ಮತ್ತು ಎಲ್ಲಕ್ಕಿಂತ ಮಹತ್ವದ್ದು ಗುಟ್ಕಾ, ಬೀಡಿ, ಸಿಗರೇಟ್, ಇದು ನಮ್ಮ ದುಡ್ಡು ಕೊಟ್ಟು, ನಮ್ಮ ಹಣ ಕೊಟ್ಟು ನಮ್ಮ ಆರೋಗ್ಯ ಕೆಡಿಸ್ಕೊಂಬೋದು. ಇದು ಯಾವ ನ್ಯಾಯ? ನಮ್ಮ ದುಡ್ಡೇ ಖರ್ಚಾಗ್ತದೆ, ನಮ್ಮ ದುಡ್ಡೇ ತಗೋ ಕೊಟ್ಟು ನಾವು ಆರೋಗ್ಯ ಕೆಡಿಸ್ಕೋತೀವಿ. ಅನೇಕ ಕಾಯಿಲೆಗಳು ಬರ್ತಾವೆ ಗುಟ್ಕಾ ತಿಂದರೆ. ಮೊನ್ನೆ ಹುಬ್ಳಿಗೆ ಹೋಗಿದ್ದ, ಅಲ್ಲೊಂದು ಮೆರವಣಿಗೆ ನಡೆದಿತ್ತು, ಗುಟ್ಕಾ ತಿನ್ನು ಗೊಟಕ್ ಕಣ್ಣು ಅಂತ.
ಸರ್ ಸೈಯದ್ ರಾಷ್ಟ್ರೀಯ ಶ್ರೇಷ್ಠತಾ ಪ್ರಶಸ್ತಿ ಪುರಸ್ಕರಣೆ ಇವತ್ತ ಪ್ರತಿ ವರ್ಷ ಒಬ್ರಿಗೆ ಕೊಡ್ತಕ್ಕಂಥದ್ದು ಇದು ಒಂದು ಪ್ರಶಸ್ತಿ. ಇವತ್ತು ಅದು ನಮ್ಮ ಬೀದರ್ಗೆ ಏನು ಸಿಕ್ಕಿದೆ ನಮಗೆಲ್ಲರಿಗೂ ಕೂಡ ಬಹಳ ಸಂತೋಷ ಅನಿಸ್ತಾ ಇದೆ. ಇವತ್ತು ಡಾಕ್ಟರ್ ಖದೀರ್ ಅವರು ಈಗಾಗಲೇ ಮಾಸಿ ಮಾಡಿಯವರು ಮಾತಾಡುವಾಗ ಹೇಳಿದ್ರು, ಕೆಲವು ವಿಚಾರಗಳು ಗಮನಿಸಿದೆ ನಾನು. ಎಂಬತ್ತೊಂಬತ್ತರಲ್ಲಿ ಶಿಕ್ಷಣ ಸಂಸ್ಥೆ ಪ್ರಾರಂಭ ಮಾಡಿ ಇಲ್ಲಿವರೆಗೆ ಇಡೀ ದೇಶದಲ್ಲಿ ಒಂದು ನೂರ ನಲವತ್ತು ಶಾಲೆಗಳು ಪ್ರಾರಂಭ ಮಾಡಿ ಸುಮಾರು ನಲವತ್ತೈದು ಸಾವಿರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಓದ್ತಕ್ಕಂಥ ಕಾರ್ಯ ಮಾಡಿದಾರ ಅಂದ್ರೆ ಇದು ಸಣ್ಣ ಸಾಧನೆ ಅಲ್ಲ, ಇದು ಬಹಳ ದೊಡ್ಡ ಸಾಧನೆ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ಇವತ್ತು ಎಂಬತ್ತೊಂಬತ್ತರಿಂದ ಇಲ್ಲಿವರೆಗೆ ಮೂವತ್ತಾರು ವರ್ಷ ಕಳೆದಿದೆ ಅಂತ ಮಾಸಿ ಮಾಡೋರು ಹೇಳಿದ್ರು. ಇವತ್ತು ಏನ್ ಅನಿಸ್ತಾ ಇದೆ, ಬೀದರ್ ಜಿಲ್ಲೆಗೆ ಒಬ್ಬ ಹೆಮ್ಮೆಯ ಸುಪುತ್ರ ಅಂತ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಇಂತಿಂಥದ್ದು ಇವೆಲ್ಲ ಅಲ್ಲಿಂದ ಇಲ್ಲಿಗೆ ಪ್ರಾರಂಭ ಮಾಡಿ ನಾನು ಅವ್ರ ಜೊತೆಯಲ್ಲಿ ಮಾತಾಡುವಾಗ ಕೇಳಿದೆ ನಾನು, ಮತ್ತೇನು ನಡೀತಾ ಇದೆ ಅಂದಾಗ ಅವ್ರು ಹೇಳಿದ್ರು, ನೀಟ್ ಪರೀಕ್ಷೆಯಲ್ಲಿ ಬೆಂಗಳೂರು ಮಂಗಳೂರು ಬಿಟ್ಟ ನಂತರ ಮೂರನೇ ಸ್ಥಾನದಲ್ಲಿ ಬೀದರ್ ಇದೆ ಅಂತ ಹೇಳಿ. ನಿಜವಾಗ್ಲೂ ಇದು ಬಹಳ ಹೆಮ್ಮೆ ಪಡಿತಕ್ಕಂಥದ್ದು. ನಾವೆಲ್ಲ ಹಿಂದೆ ನಾವೆಲ್ಲ ನೋಡಿದೀವಿ, ಬಸವಕುಮಾರ್ ಪಾಟೀಲ್ ಅವರು ಇದ್ದಾರ, ಶಿಕ್ಷಣ ತಜ್ಞರು ತಾವೆಲ್ಲರೂ ಕೂಡ ಇದ್ರಿ. ನಾವು ಯಾವಾಗಲೂ ಕೂಡ ರಿಸಲ್ಟ್ ಬೀದರ್ ರಿಸಲ್ಟ್ ನೋಡಿದಾಗ ಟೆಂತು ಪಿ ಯು ಸಿ ನಾವೆಲ್ಲ ಮೂವತ್ತೆರಡು ಮೂವತ್ತ್ಮೂರು ಆ ಅಂತ ಇದರಲ್ಲಿ ಇರ್ತೀವಿ. ಇವತ್ತು ನಾವು ತುಲನೆ ಮಾಡಿದಾಗ ಇವತ್ತು ಅಟ್ಲೀಸ್ಟ್ ನೀಟದಲ್ಲಿ ನಾವು ಇಡೀ ರಾಜ್ಯದಲ್ಲೇ ಮೂರನೇ ಸ್ಥಾನದಲ್ಲಿ ಇದ್ದೀವಿ ಅಂದ್ರೆ ನಾವು ಬಹಳಷ್ಟು ಹೆಮ್ಮೆ ಪಡಿಬೇಕು. ನಾನು ಇನ್ನೊಂದು ಹೇಳ್ಬೇಕಾಗಿತ್ತು ಅಂದ್ರೆ, ಪ್ರತಿ ವರ್ಷ ಐದು ನೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ಮೆಡಿಕಲ್ ಸೀಟ್ ಸಿಗ್ತಾ ಇದೆ ಅಂತ ನಾನು ಅದನ್ನು ಕೂಡ ನಾನು ತಿಳ್ಕೊಂಡೆ ನಮ್ಮ ಡಾಕ್ಟರ್ ಅಬ್ದುಲ್ ಖದೀರ್ ಸಾಹೇಬ್. ಇದು ಸಣ್ಣ ಪ್ರಶಸ್ತಿ ಅಲ್ಲ. ನಾವು ಹಿಂದೆ ಜಾಬ್ ಶೆಟ್ಟಿ ಅವರೇ ನೋಡ್ತಾ ಇದ್ದೀವಿ, ಎಲ್ಲರಿಗೂ ಗುರ್ತಿದೆ. ಇವತ್ತು ಮೆಡಿಕಲ್ ಸೀಟು ಸಿಗಬೇಕಾಗಿತ್ತು ಅಂದ್ರೆ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳಿಗೆ, ಎಮ್ ಎಲ್ ಎನ್ ಮಕ್ಕಳಿಗೆ, ಮಿನಿಸ್ಟರ್ ಮಕ್ಕಳಿಗೆ, ಯಾರ ಹತ್ರ ದುಡ್ಡಿದೆ ಅವರಿಗೆ ಸಿಗ್ತಕ್ಕಂಥ ಪರಿಸ್ಥಿತಿ ಇತ್ತು. ಪ್ರತಿ ವರ್ಷ ಐದು ನೂರು ಮಕ್ಕಳಿಗೆ ಮೆಡಿಕಲ್ ಸೀಟ್ ಸಿಗ್ತಾ ಇದೆ ಅಂತ ಅದನ್ನು ಕೂಡ ನಾನು ತಿಳ್ಕೊಂಡೆ. ನನ್ನ ಪರವಾಗಿ ನಾನೊಬ್ಬ ಕರ್ನಾಟಕ ಸರ್ಕಾರದ ಒಬ್ಬ ಮಾಜಿ ಸಚಿವನಾಗಿ ತಮಗ ಕೋಟಿ ಕೋಟಿ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಮುಂದೂ ಕೂಡ ಭವಿಷ್ಯದಲ್ಲಿ ಆ ಮಕ್ಕಳ ಭವಿಷ್ಯ ನಿರ್ಮಾಣ ಮಾಡ್ತಕ್ಕಂಥ ಕೆಲಸದಲ್ಲಿ ತಾವೇನು ತೊಡಗಿದ್ರಿ, ಬಹಳ ಒಂದು ಪವಿತ್ರವಾದಂಥ ಕೆಲಸ.
बुराई को रोकना। बुराइयों में पचासों बुराइयां हैं, हर धर्म बुराई को बुराई मानता है। शादियों को महंगा महंगा करने का कोई धर्म बताता है? आप मैरिज को महंगा कीजिए, पाप आसान हो जाएगा। मैरिज को सस्ता कीजिए, पाप मुश्किल हो जाएगा। रात में हमारे नौजवान तीन बजे रात तक बाहर रोड पे घूम रहे हैं, इधर उधर बैठ रहे हैं। क्या कोई समाज मानता है, इसको पसंद करता है?
क्या गुटखा खाना, शराब पीना कोई समझता इसको पसंद करता है? क्या ये भेदभाव, झगड़े, इसको कोई समाज, कोई धर्म इसको पसंद करता है? जो जो बुराइयां हैं उसको ख़त्म करना और भलाइयों को फैलाना। हमारा हमारा इलाका साफ़ सुथरा है, हमारे इलाके में भेदभाव नहीं है, हमारे इलाके में कोई ड्रॉप आउट नहीं है, हमारे इलाके में कोई भीख मांगने पे मजबूर नहीं है। तो वो कॉलोनी के लोग, उस इलाके के लोग ये आपस में फिक्र करें और बुराइयों को ख़त्म करें, भलाई भलाइयों को आम करें, फैलाएं। और ये ड्रॉप आउट का मसला जो है बढ़ते जा रहा है। बीदर का रिजल्ट टेंथ का अभी भी कम आ रहा है, अफसोस है। कल्याण कर्नाटका ही जो है सबसे कम चल रहा है, इसके लिए फिक्र हो रही है, लेकिन इफेक्टिव काम नहीं हो रहा। उसके लिए हमको आगे बढ़ना चाहिए, कई एन जी ओज मिल के काम करना चाहिए। ये ड्रॉप आउट क्यों हो रहा है, ये ड्रॉप आउट क्यों हो रहा है, और ड्रॉप आउट होने के बाद बच्चों को वापस लाना है। तो हमारा शाहीन शुरू हुए थर्टी सिक्स ईयर्स होने को जा रहे हैं फर्स्ट दिसंबर को, तो हम फर्स्ट दिसंबर को एक नेशनल कॉन्फ्रेंस रखे हैं अबाउट ड्रॉप आउट, उसका सोल्यूशन क्या है। इंडिया भर से मोर देन हंड्रेड डेलीगेट्स आएंगे, उसके ऊपर डिस्कशन करेंगे किस तरह से हमारे इस महान विशाल प्यारे देश के ड्रॉप आउट को हम ये ड्रॉप आउट होने के सिलसिले को रोक सकेंगे और ड्रॉप आउट जो हो चुके हैं उनको वापस लाकर फिर से एजुकेशन में जोड़ेंगे। एक घर से ख़ानदान बनता है और ख़ानदानों से समाज बनता है, फिर देश बनता है। आइए, कोई अगर ड्रॉप आउट हैं कहीं तो उनके लिए सपोर्ट करेंगे, हम उनको गाइड करेंगे, हम एक दूसरे से मशवरा करेंगे। मैं जिक्र करता हूँ, एक मस्जिद का इलाका है तो उस मस्जिद के इलाके में बच्चे को ढूंढिए, बच्चे को ढूंढिए, उस मस्जिद के लोग बच्चे को ढूंढकर कुछ चंदा जमा करें, कुछ चंदा जमा करके उस मस्जिद के एरिए के स्कूल में जाकर बोलेंगे कि देखो हम इतना कलेक्शन करके लाए हैं, मैं गारंटी दूंगा वो स्कूल उस बच्चे को कबूल कर लेगा। एक मंदिर के इलाके में, एक कॉलोनी में, इस तरह से जो है समाज के बच्चों के लिए फिक्र होना चाहिए। अपने बच्चों के लिए तो बड़ी फिक्र होती है, समाज के बच्चों के लिए भी कुछ कंट्रीब्यूट करें, समाज की बुराइयों को ख़त्म करें, भलाइयों को फैलाएं। अभी हम जैसा कि बताया गया एक स्टिकर बनाए हैं, we don't sell gutka and cigarette, we all live a healthier life together. एक स्टिकर बनाकर दुकान में गए, हम पांच सात लोग मिलके गए, बोले कि आप गुटखा नहीं बेचते? तो हाँ हम नहीं बेचते। बहुत बहुत मुबारक हो। उनसे गले मिले, उनको फूल पहनाए और वो स्टिकर लगाए, फिर थोड़ा सा उनकी क्लिप लिए और सोशल मीडिया पे डाले। ऐसे तमाम दुकान जहाँ पर गुटखा नहीं बिक रहा उनको अप्रिशिएट करना चाहिए। जहाँ कहीं बिक रहा है, चार लोग मिलके एक से दो मरतबा जाकर बोलें, बड़े लोग बुजुर्ग लोग हमारे बोलें, उस एरिया के लोग रेगुलर कस्टमर्स पाँच छः सात दस रेगुलर कस्टमर्स अगर उस दुकान वाले से रिक्वेस्ट करेंगे कि भैया ये आप ये सौ दो सौ आइटम हैं ये बेचो ना, ये जहर के पैकेट बेचकर जनरेशन की, की सेहत ख़राब कर रहे हैं, हमारे देश को तबाह करने का जरिया आप बन रहे हैं, ये मत बेचो। अगर हम दस बारह लोग उसके उस दुकान के रेगुलर कस्टमर्स अगर ये रिक्वेस्ट करेंगे तो क्या वो बंद नहीं करेगा? शटकार साहब यहाँ मौजूद हैं, बिजनेस का आइडिया जानते हैं।
क्या ये वो दुकान वाला बंद नहीं करेगा? यकीनन बंद कर देगा। क्यों हम बोलने में तकल्लुफ़ कर रहे हैं, क्यों हम बोलने में हेजिटेट कर रहे हैं? आइए बुराइयों को ख़त्म करेंगे, भलाइयों को आम करेंगे। मैं ये चंद गुजारिशात के साथ आप सब आए, मुझे आनर करे, इसके लिए मैं आप सब।